ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಮನೆಯಲ್ಲಿ ಇಡಿ ಅಧಿಕಾರಿಗಳು ದಾಳಿ ನಡೆಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದದ್ದಲ್ ಮನೆಯಲ್ಲಿ ಶೋಧ ಮುಂದುವರೆದಿದೆ, ಪರಿಶೀಲನೆ ಮಾಡಲಾಗ್ತಾ ಇದೆ. ನಿಗಮದ ಅಧ್ಯಕ್ಷ ದದ್ದಲ್ ಮನೆಯಲ್ಲಿ ಇಡಿ ರೇಡ್ ಹಿನ್ನೆಲೆಯಲ್ಲಿ ದದ್ದಲ್ ಮನೆಯಲ್ಲಿ ಅಧಿಕಾರಿಗಳು ಪರಿಶೀಲನೆಯನ್ನು ಮುಂದುವರೆಸಿದ್ದಾರೆ. ಪೊಲೀಸರನ್ನ ನೋಡಿ ಪೋಸ್ಟ್ ಆಫೀಸ್ ಸಿಬ್ಬಂದಿ ಗಾಬರಿಗೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಗೃಹ ಮಂಡಳಿಯಿಂದ ಬಂದಿದ್ದಂತಹ ಪೋಸ್ಟ್ ಅದು. ಪೋಸ್ಟ್ ಸಿಬ್ಬಂದಿಯನ್ನ ಗೇಟ್ ಬಳಿ ಕಳುಹಿಸಿದ್ದಾರೆ CRPF ಸಿಬ್ಬಂದಿ. ಪೋಸ್ಟ್ ಆಫೀಸ್ ಸಿಬ್ಬಂದಿಯಿಂದ ಲೆಟರ್ ಅನ್ನ ಸ್ವೀಕರಿಸಿ ಅಲ್ಲಿಂದ ಕಳುಹಿಸಲಾಗಿದೆ. ಮನೆಯ ಆಚೆಯೇ ಎನ್ವಲಪ್ ಅನ್ನು ಹರಿದು ಓದಿದ್ದಾರೆ ದದ್ದಲ್ ಅವರ ಅಳಿಯ ಚನ್ನಬಸವ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಅನಿಲ್ ನೀಡ್ತಾರೆ. ಅನಿಲ್, ಬಸನಗೌಡ ದದ್ದಲ್ ಅವರ ಮನೆಯಲ್ಲಿ ಅಧಿಕಾರಿಗಳ ಶೋಧ ಕಾರ್ಯ ಪರಿಶೀಲನೆ ಇನ್ನೂ ಕೂಡ ಮುಂದುವರೆದಿದೆಯಾ? ಇನ್ನೂ ಎಷ್ಟು ಹೊತ್ತು ಮುಂದುವರಿಬಹುದು? ಈ ಸಂದರ್ಭದಲ್ಲಿ ಪೋಸ್ಟ್ ಒಂದು ಬಂದಿದೆ, ಆ ಸಂದರ್ಭದಲ್ಲಿ ಪೋಸ್ಟ್ ಸಿಬ್ಬಂದಿಯನ್ನ ಗೇಟ್ ಹತ್ರನೇ ನಿಲ್ಲಿಸುವಂತಹ ಕೆಲವೊಂದು ಪ್ರಕ್ರಿಯೆ ನಡೆದಿದೆ. ಸದ್ಯ ಏನಾಗ್ತಿದೆ ಅನಿಲ್ ಅಲ್ಲಿ?
ದಿವ್ಯಶ್ರೀ, ಏನು ಎರಡು ದಿನಗಳಿಂದ ಕೂಡ ಬಸ್ ಇದು ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಮತ್ತು ಗ್ರಾಮೀಣ ಶಾಸಕರಾದಂತ ಬಸನಗೌಡ ದದ್ದಲು ಹಾಗೂ ಮತ್ತೆ ಪಿ ಎ ಆದಂತ ಪಂಪಣ್ಣ ಅವರ ಮಾಜಿ ಪಿ ಎ ಆದಂತ ಪಂಪಣ್ಣ ಅವರ ಮನೆಯಲ್ಲಿ ಕೂಡ ಶೋಧ ಕಾರ್ಯ ಮುಂದುವರೆದಿದೆ ಅಂತ ಹೇಳ್ಬೋದು. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತ ಮಾಹಿತಿ ಹೊರ ಬರದೆ ಎಲ್ಲಾ ದಾಖಲಾತಿಗಳನ್ನು ಕೂಡ ಪರಿಶೀಲನೆ ಮಾಡಿಕೊಂಡು ವಶಕ್ಕೆ ಕೂಡ ಪಡೆದುಕೊಂಡಿದ್ದಾರೆ ಅಂತ ಹೇಳಿದ್ದೇನೆ ಮೂಲಗಳು ತಿಳಿಸ್ತಾ ಇರುವಂತದ್ದು. ಇದರ ಜೊತೆಯಲ್ಲಿ ಮನೆಗೆ ಯಾರು ಸಂಬಂಧಿಕರು ಹಾಗೂ ಮತ್ತೆ ಬೇರೆಯವರು ಕೂಡ ಬರದೇ ಇರುವಂತದ್ದು ಕೂಡ ಕಾಣಬಹುದು. ಇವತ್ತು ಏನೋ ಒಂದು ಹನ್ನೆರಡು ಗಂಟೆಗೆ ಕರ್ನಾಟಕ ಸರ್ಕಾರದ ಗೃಹ ಮಂಡಳಿಯಿಂದ ಕೂಡ ಒಂದು ಪೋಸ್ಟ್ ಬಂದಿರುವಂತದ್ದು. ಅಂತ ಸಂದರ್ಭದಲ್ಲಿ ಪೋಸ್ಟ್ ಮ್ಯಾನ್ ಸಿಬ್ಬಂದಿಗಳು ಅಲ್ಲಿ ಮನೆಗೆ ಹೋಗಿ ಅವರಿಗೆ ಯಾವುದೇ ರೀತಿಯ ಮಾಹಿತಿ ಇರುವುದಿಲ್ಲ. ಅಂತ ಸಂದರ್ಭದಲ್ಲಿ ಮನೆಗೆ ತೆರಳುತ್ತಾರೆ. ಬಾಗ್ಲಿ ತೆರೆದಂತ ಸಂದರ್ಭದಲ್ಲಿ ಅಲ್ಲಿರುವಂತ ಸಿ ಆರ್ ಎಸ್ ಅವರನ್ನು ಮತ್ತೆ ಗೇಟ್ ಬಳಿ ಕೂಡ ವಾಪಸ್ ಕಳಿಸಿರುವಂತ ದೃಶ್ಯಾವಳಿಗಳು ಕೂಡ ಕಾಣ್ಬೋದು. ಅಂತ ಸಂದರ್ಭದಲ್ಲಿ ಅವರು ಏನೋ ದದ್ದಲ್ ಅವರು ಹಳೆಯ ಆದಂತ ಚನ್ನಬಸವಪ್ಪ ಚನ್ನಬಸವಣ್ಣ ಅವರು ಕೂಡ ಅಲ್ಲಿ ಗೇಟ್ ಬಳಿ ಬಂದು ಆ ಪೋಸ್ಟ್ ಅನ್ನು ತೆಗೆದುಕೊಂಡು ಅಲ್ಲಿ ಇಡಿ ಅಧಿಕಾರಿಗಳ ಮುಂದೆ ಕಾಣ್ಲಾರ್ದನೆ ಅವರು ಇಲ್ಲೇ ತೆಗೆದು ಅದನ್ನು ಓಪನ್ ಮಾಡಿ ಮತ್ತೆ ಜೋಬಲ್ಲಿ ಇಟ್ಕೊಂಡು ಹೋಗಿರುವಂತ ದೃಶ್ಯಾವಳಿಗಳು ಕೂಡ ನಾವು ನೋಡ್ಬೋದು. ದಿವ್ಯ.
Thank you Anil ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.